ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಜರ್ಮನಿಯ ಸೂಪರ್ ಮಾರ್ಕೆಟ್ನಲ್ಲಿ ಏನೇನು ಇರುತ್ತೆ, ಏನೇನು ಸಿಗುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾ ಹಣ್ಣುಗಳು ತರಕಾರಿಗಳದ್ದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಈ ವಿಡಿಯೋದಲ್ಲಿ ಅವುಗಳನ್ನು ತೋರಿಸ್ತಾ ಇಲ್ಲ. ಇವು ನೋಡಿ ಸ್ಟಾರ್ಟರ್ಸು, ಹಂಡ್ರೆಡ್ ಗ್ರಾಮಿಗೆ two point two nine euro ಇದೆ. ಇವೆಲ್ಲ ರೆಡಿ ಟು ಈಟ್ ಸಲಾಡ್ಗಳು. ಕ್ಯಾಪ್ಸಿಕಮ್ ಸಲಾಡ್ ಇದೆ, ಟೊಮೆಟೊ ಸಲಾಡ್ ಇದೆ, ಮೂಲಂಗಿ ಸಲಾಡ್ ಇದೆ, ಹಾಗೆ ಪನ್ನೀರ್ ಸಲಾಡ್ ಇದೆ, ಬೀನ್ಸ್ ಸಲಾಡ್ ಇದೆ, ಆಮೇಲೆ ಮಿಕ್ಸ್ಡ್ ವೆಜಿಟೇಬಲ್ಸ್ ಸಲಾಡ್ ಇದೆ. ಇದು ಮಶ್ರೂಮ್ ಸಲಾಡ್, ಬೀನ್ಸ್, ಆಮೇಲೆ ಆಲೂಗಡ್ಡೆ ಸಲಾಡ್ ಮತ್ತು ಕಾರ್ನ್ ಮತ್ತು ಮಿಕ್ಸ್ಡ್ ಫ್ರೂಟ್ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿಟ್ಟಿರೋದು. ಇದಕ್ಕೂ ಕೂಡ one point four nine euro. Lunch ಟೈಮಲ್ಲಿ ಈಗ ಸುತ್ತಮುತ್ತ ಇರೋ ವರ್ಕರ್ಸು, ಕಂಪ್ನಿ ಎಂಪ್ಲಾಯೀಸು, ಆಫೀಸರ್ಸ್ ಎಲ್ಲ ಬಂದು ಇದನ್ನೇ ತೊಗೊಂಡೋಗ್ತಾರೆ. ಪಕ್ಕದಲ್ಲಿ ಡಬ್ಬ ಇಟ್ಟಿದ್ದಾರೆ, ಡಬ್ಬದಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಹಾಗೆ ಒಂದೆರಡು ಬ್ರೆಡ್ ಕೂಡ ತೊಗೊಂಡ್ಬಿಟ್ಟು ತಿಂತಾರೆ. ಈ ಕಡೆ ಇಲ್ಲಿ ಸ್ವಲ್ಪ ಮಸಾಲೆನ ಹಾಕಿಬಿಟ್ಟು ಬೇಯಿಸಿಟ್ಟಿರೋದು ಮಶ್ರೂಮು, ಬದನೆಕಾಯಿ, ಮೆಣಸಿನಕಾಯಿ ಮತ್ತು ಅದು ಎಲೆ, ಇಲ್ಲಿ ಟೊಮೆಟೊ. ಈ ರೋ ಪೂರ್ತಿ ಇರೋದು ಕಿಚನ್ ಐಟಮ್ಸ್, ಪಾತ್ರೆಗಳೆಲ್ಲ ಸಿಗುತ್ತೆ ಇಲ್ಲಿ. ಪ್ಯಾನು, ಬೌಲ್ಸು, ಗ್ಲಾಸಸ್ಸು ಎಲ್ಲ ಕೂಡ ಸಿಗುತ್ತೆ. ಎರಡು ಟೈಪ್ ಎಗ್ ಇದೆ, ವೈಟ್ ಮತ್ತು ಬ್ರೌನ್ ಕಲರ್. ಇವೆಲ್ಲ ಸ್ನ್ಯಾಕ್ಸ್ ಐಟಮ್ಸ್, ಕುಕ್ಕೀಸ್, ಬಿಸ್ಕೆಟ್ಸ್ ತುಂಬ ವೆರೈಟೀಸ್ ಇದೆ. ಹಾಗೆ ಮೇಲ್ಗಡೆ ಬಂದರೆ ಕೇಕ್ ಡೆಕೋರೇಷನ್ಸ್, ಕೇಕ್ ಮಾಡುವಾಗ ಮೇಲ್ಗಡೆ ಡೆಕೋರೇಟಿವ್ಸ್ಗೆ ಬಳಸ್ತಾರಲ್ಲ ಅದೆಲ್ಲ ಕೂಡ ಸಿಗುತ್ತೆ ಇಲ್ಲಿ. ಇವರು ಜಾಸ್ತಿ ಮನೇಲೇ ಕೇಕ್ಗಳನ್ನು ರೆಡಿ ಮಾಡ್ಕೊಳ್ತಾರೆ. ಕೇಕ್ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ನಾವು ಯಾವ ರೀತಿ ಫಂಕ್ಷನ್ಗಳಲ್ಲಿ ಸ್ವೀಟನ್ನು ಮೇನ್ ತಿಂಡಿಯಾಗಿ ಇಟ್ಟಿರ್ತೀವೋ ಅದೇ ರೀತಿ ಇವರು ಯಾವುದೇ ಫಂಕ್ಷನ್ ಇರಲಿ, ಇವೆಂಟ್ಸ್ ಇರಲಿ, ಬರ್ಡೇ ಪಾರ್ಟಿ ಇರಲಿ, ಇವರು ಕೇಕನ್ನು ಮೇನ್ ತಿಂಡಿಯಾಗಿಟ್ಟಿರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಫುಲ್ ಕೇಕ್. ಯಾವ ವೆರೈಟಿ ಕೇಕ್ ಬೇಕು ನಿಮಗೆ, ಯಾವ ಫ್ಲೇವರ್ಡ್ ಕೇಕ್ ಬೇಕು ಎಲ್ಲ ಕೂಡ ಸಿಗತ್ತೆ ಇಲ್ಲಿ. ಎಷ್ಟೊಂದು ವೆರೈಟಿ ಕೇಕ್ಗಳು ಸಿಗತ್ತೆ ನೋಡಿ, ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ದಾವೆ.
ಇದು ಸಾಲ್ಟ್. ಈ ಕಡೆ ಬಂದರೆ ಬ್ರೌನ್ ಶುಗರ್ ಕೂಡ ಸಿಗತ್ತೆ ಇಲ್ಲಿ. ಹಾಗೆ ವೈಟ್ ಶುಗರ್ ಕೂಡ ಸಿಗತ್ತೆ ನೋಡಿ. One point seven nine euro ಇದೆ ಫೈವ್ ಹಂಡ್ರೆಡ್ ಗ್ರಾಮಿಗೆ. ಇದು ಕೂಡ ಶುಗರೇ. ಇದರಲ್ಲಿ ಸ್ವಲ್ಪ ಲೆಮನ್ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ. ಇದು ಈ ಫ್ರೂಟ್ಸ್ ಜಾಮ್ ಮಾಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ಯೂಸ್ ಮಾಡ್ತಾರೆ ಇದನ್ನು. ಇದು ಮಿಲ್ಕ್ ಮತ್ತು ಕರ್ಡ್ ಸೆಕ್ಷನ್. ಇಲ್ಲಿ ಫ್ಲೇವರ್ಡ್ ಮಿಲ್ಕ್ ಮತ್ತು ಫ್ಲೇವರ್ಡ್ ಕರ್ಡ್ಗಳು ಕೂಡ ಸಿಗತ್ತೆ. ಇದು ನೋಡಿ ಫ್ರೋಝನ್ ಫುಡ್. ಇಲ್ಲಿ ತರಕಾರಿ ಮತ್ತು ಹಣ್ಣುಗಳನ್ನು ಫ್ರೀಸ್ ಮಾಡಿ ಇಟ್ಟಿರ್ತಾರೆ, ಚೆನ್ನಾಗಿರುತ್ತೆ. ಬಟ್ ನೀವು ಒಂದ್ಸಲ ತೊಗೊಂಡೋಗಿ ಓಪನ್ ಮಾಡಿದರೆ ಸ್ವಲ್ಪ ಬೇಗ ಖಾಲಿ ಮಾಡಿಬಿಡ್ಬೇಕಿಲ್ಲ ಅಂತಂದರೆ ಹಾಳಾಗಿಬಿಡತ್ತೆ ಬೇಗ. ಇದು ನೋಡಿ ವೆನಿಲ್ಲಾ ಯೋಗರ್ಟ್ ಆಫರಲ್ಲಿ ಇಟ್ಟಿದ್ದಾರೆ ಒಂದು ಯೂರೋ. ಹಾಗೆ ಪಕ್ಕದಲ್ಲಿರೋದು ಲಸ್ಸಿ, ಡಿಫ್ರೆಂಟ್ ಫ್ಲೇವರ್ಡ್ ಲಸ್ಸಿ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದನ್ನು. ಇದು ಕೂಡ ಫ್ರೋಝನ್ ಫುಡ್ಡು, ತರಕಾರಿಗಳನ್ನು ಕಟ್ ಮಾಡಿ ಫ್ರೀಸ್ ಮಾಡಿಟ್ಟಿರೋದು. ಇಲ್ಲಿನ ಸೂಪರ್ ಮಾರ್ಕೆಟ್ಗಳಲ್ಲಿ ನಾನ್ ವೆಜ್ ಕೂಡ ಸಿಗುತ್ತೆ. ಚಿಕನ್, ಪಿಗ್, ಬೀಫ್, ಆಮೇಲೆ ಇದು ಲ್ಯಾಂಬ್, ಡಕ್ ಎಲ್ಲ ಕೂಡ ಸಿಗತ್ತೆ. ಇಲ್ಲಿ ನೋಡಿ ಕೆಲವೊಂದು ತರಕಾರಿಗಳನ್ನು ಉಪ್ಪಿನಕಾಯಿ ಥರ ಹಾಕಿಟ್ಟಿದ್ದಾರೆ. ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಬೇಜ್, ಆಮೇಲೆ ಬೀಟ್ರೂಟು, ಬೇಬಿ ಕಾರ್ನ್, ಸೌತೆಕಾಯಿ ಎಲ್ಲ ಕೂಡ ಇದೆ. ಇದನ್ನು ಸಲಾಡ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾರೆ ಅವರು. ಇವೆಲ್ಲ ಡಿಫ್ರೆಂಟ್ ವೆರೈಟೀಸ್ ಆಫ್ ಚೀಸ್ಗಳು.
ಬ್ರೆಡ್ಡಲ್ಲಂತೂ ಸಿಕ್ಕಾಪಟ್ಟೆ ವೆರೈಟಿ ಇದೆ. ಇದು ನೋಡಿ, ಹ್ಯಾಂಬರ್ಗ್ ಸ್ಪೆಷಲ್ ಬ್ರೆಡ್ ಇದು. ಸ್ವಲ್ಪ ಮಸಾಲೆ ಟೈಪ್ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟ್ ಆಗಿರುತ್ತೆ. ಹಾಗೆ ಇದು ಡೋನಾಟು, ಒಂದು ಡೋನಾಟಿಗೆ zero point nine nine cent ಇದೆ. ರೋಲ್ ಬ್ರೆಡ್ ಇದೆ, ಕ್ರೋಸಂಟ್, ಹಾಗೆ ಯಾವ್ಯಾವ ಶೇಪಿನ ಬ್ರೆಡ್ ಬೇಕು ನಿಮಗೆ ನೋಡಿ, ಎಲ್ಲ ಶೇಪಿನ ಬ್ರೆಡ್ ಕೂಡ ಸಿಗುತ್ತೆ. ಇದು ಮೇಲ್ಗಡೆ ಎಳ್ಳು ಹಾಕಿಟ್ಟಿದ್ದಾರೆ. ಇಲ್ಲಿ ನಾನ್ ವೆಜ್ ಬ್ರೆಡ್ಗಳು ಕೂಡ ಸಿಗುತ್ತೆ. ಇದು ಸ್ಟುಕ್ ಬ್ರೆಡ್. ಇಲ್ಲಿ ಮೈದಾ ಬ್ರೆಡ್ ಕೂಡ ಸಿಗುತ್ತೆ, ಹಾಗೆ ವೀಟ್ ಫ್ಲೋರ್ ಬ್ರೆಡ್ ಕೂಡ ಸಿಗುತ್ತೆ. ಇದು ನೋಡಿ ಬನ್ನು, ಪೊಟ್ಯಾಟೊ ಬನ್ ಕೂಡ ಸಿಗುತ್ತೆ, ಮತ್ತು ಬೆಳ್ಳುಳ್ಳಿ ಬ್ರೆಡ್ ಸಿಗುತ್ತೆ. ಇದು ನೋಡಿ, ಮೇಲ್ಗಡೆ ಎಲ್ಲ ಸೀಡ್ಸ್ ಹಾಕಿಟ್ಟಿದ್ದಾರೆ, oats, dry fruits, pumpkin seeds. ಇವರಿಗೆ ಬ್ರೆಡ್ಡೇ ಮೋಸ್ಟ್ ಇಂಪಾರ್ಟೆಂಟ್ ಫುಡ್ ಅಂತ ಹೇಳ್ಬೋದು. ಪ್ರತಿ ಮೀಲಲ್ಲೂ ಬ್ರೆಡ್ ಇದ್ದೇ ಇರುತ್ತೆ. ರೋ ಪೂರ್ತಿ ಬ್ರೆಡ್ಡೇ ಇದೆ, ಸಿಕ್ಕಾಪಟ್ಟೆ ವೆರೈಟಿ ಬ್ರೆಡ್ಗಳಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಬಾಟಲ್ಗಳನ್ನು ಎಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಬಾಟಲ್ ನೋಡಿನೇ ಗೊತ್ತಾಗಿರಬೇಕು ನಿಮಗೆ ಏನಿದು ಅಂತ ಹೇಳಿಬಿಟ್ಟು. ಆಲ್ಕೋಹಾಲ್ ಇದು german supermarketಗಳಲ್ಲಿ ಕಾಮನ್ ಇದು. ನೀವು ಯಾವುದೇ ಸೂಪರ್ ಮಾರ್ಕೆಟಿಗೆ ಹೋಗಿ ಆಲ್ಕೋಹಾಲನ್ನು ಇಟ್ಟಿರ್ತಾರೆ. ಇದು ನೋಡಿ, apple flavoured. Zero point seven five ಲೀಟರಿಗೆ one point seven nine euro. ನಮಗೇನಾದರೂ ಆಲ್ಕೋಹಾಲ್ ಬೇಕಂತಂದರೆ ಸಪ್ರೇಟಾಗಿ ಬೇರೆ ಶಾಪ್ಗಳಿಗೆ ಹೋಗಿ ಪರ್ಚೇಸ್ ಮಾಡಬೇಕಂತಿಲ್ಲ, ಸೂಪರ್ ಮಾರ್ಕೆಟಲ್ಲೇ ಸಿಗತ್ತೆ. ಹಾಗೆ ಬಿಲ್ಲಿಂಗ್ ಕೂಡ ಸಪ್ರೇಟ್ ಆಗಿಲ್ಲ, ಗ್ರೋಸರೀಸ್ ಜೊತೆಗೆ ಬಿಲ್ಲಿಂಗ್ ಮಾಡಿಸ್ಬೋದು. ಇಲ್ಲಿ ಒಂದೊಂದು ಸಿಟಿಗೆ ಒಂದೊಂದು ಬ್ರ್ಯಾಂಡ್ ಫೇಮಸ್ ಅಂತೆ. ರೇಟ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಈ ಸೂಪರ್ ಮಾರ್ಕೆಟ್ಗಳಲ್ಲಿ ಅತ್ಯಂತ ದೊಡ್ಡ ಸೆಕ್ಷನ್ನೇ ಆಲ್ಕೋಹಾಲ್ ಸೆಕ್ಷನ್ನು. ನೋಡಿ ಎಷ್ಟೊಂದು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು.
ನೋಡಿದ್ರಲ್ಲ ಜರ್ಮನಿಯ supermarket ಹೇಗಿದೆ ಅಂತ. ಇನ್ನೂ ತುಂಬ ಇದೆ, ನಾನು ಮೇನ್ ಮೇನ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching video.